ನಮಸ್ತೆ friends, welcome back to my channel Jaya Hegade Kannada YouTube channel. Friends, ಸೇವಂತಿಗೆ ಗಿಡಗಳು ತುಂಬ ಚೆನ್ನಾಗಿ ಹೂವಾಗೋದಕ್ಕೆ ಏನೇನು ಮಾಡಬೇಕು ಎಲ್ಲವನ್ನೂ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಹೇಳಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆ ಹೂವಾಗಿರೋ ಗಿಡಗಳನ್ನು ನಾವು ಮುಂದಿನ ಸೀಸನ್ಗೆ ಹೇಗೆ ಸೇವ್ ಮಾಡ್ಕೊಳ್ಳೋದು ಅನ್ನೋದನ್ನು ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನೋಡಿ, ನಾವು ಸುಮಾರು ಮಾರ್ಚ್ ಟೈಮಲ್ಲಿ ನಾವು ಈ ಸಸಿಗಳನ್ನೆಲ್ಲ, ಕೆಳಗೆ ಬಂದಿರೋ ಸಸಿಗಳನ್ನೆಲ್ಲ ನೆಟ್ಕೊಂಡಿರ್ತೀವಿ. ಆ ಟೈಮಲ್ಲಿ ನೆಟ್ಟಿದ್ರೆ ಅಂದರೆ ಮಳೆ ಬರೋದ್ರೊಳಗಡೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಆ ಟೈಮಲ್ಲಿ ನಾನು ಮಲೆನಾಡು ಕರಾವಳಿ ಆ ಭಾಗದಲ್ಲೆಲ್ಲ ತುಂಬ ಮಳೆ ಬರುತ್ತಲ್ಲ, ಜೂನ್ದಿಂದ ಮಳೆ ಶುರುವಾಗತ್ತೆ, ಜೂನ್ ಜುಲೈ ಎಲ್ಲವ. ಹಾಗಾಗಿ ನಾವು ಮೊದಲೇ ಗಿಡಗಳನ್ನು ದೊಡ್ಡ ಮಾಡ್ಕೊಂಡಿರ್ತೀವಿ. ಅದಿಲ್ಲ ಅಂದರೆ ನೀವು ಈ ಗಿಡಗಳನ್ನು ಜೂನ್ದಲ್ಲಿ ಕೂಡ ನೆಟ್ಕೋಬೋದು. ಇದು ಸೀಸನು ನವೆಂಬರ್ ಡಿಸೆಂಬರಲ್ಲಿ ಹೂವಾಗತ್ತೆ, ತುಂಬ ಚೆನ್ನಾಗಿ ಹೂವಾಗೋದು. ಹಾಗೆ ನೋಡಿ, ನವೆಂಬರ್ ಡಿಸೆಂಬರಲ್ಲಿ ಹೂವಾಗಿರುವಂಥ ಗಿಡಗಳನ್ನು ನಾವು ನಮ್ಮಲ್ಲಿ ಆಲ್ರೆಡಿ ಎಲ್ಲ ಹೂವಾಗಿ ಮುಗಿದ್ಬಿಟ್ಟಿದೆ. ಈಗ ಈ ರೀತಿಯಾಗಿದೆ ಗಿಡಗಳು. ನಾವು ಇದನ್ನು ಹೀಗೆ ಬಿಟ್ಟಾಗ ಅದು ಕೆಳಗಡೆ ಹಿಳ್ಳು ಬರಲ್ಲ, ಅಂದರೆ ಮರಿಗಳು ಬರಲ್ಲ, ತುಂಬ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವು ಇದನ್ನು ಈ ಹೂವನ್ನೆಲ್ಲ ಕಟ್ ಮಾಡಿ ನೋಡಿ ಯಾವ್ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನಾನು. ನೋಡಿ, ಕೆಲವೊಂದು ಗಿಡಗಳು ಇನ್ಮೇಲೆ ನಾವು ಈ ರೀತಿ ಕಟ್ ಮಾಡಿ ಕೊಟ್ಟರೆ ಕೂಡ ಮೊಗ್ಗು ಬರುತ್ತೆ. ಹಾಗಾಗಿ ನಾನಿಲ್ಲಿ ಇದಿಷ್ಟನ್ನೇ ಕಟ್ ಮಾಡ್ತೀನಿ. ಕೆಲವೊಂದು ಕೆಳಗಡೆ ಕೂಡ ಅಂದರೆ ಕವಲುಗಳು ಒಡೆಯುತ್ತೆ, ಆ ಕವಲುಗಳನ್ನು ಬೇಕಾದರೂ ನೆಟ್ಕೋಬೋದು. ಕೆಲವೊಂದು ಹೈಬ್ರಿಡ್ ವೆರೈಟಿ ಎಲ್ಲ ಕೆಳಗಡೆ ಮರಿಗಳು ಬರಲ್ಲ, ಹಾಗಾಗಿ ಸ್ವಲ್ಪ ಮೇಲ್ಗಡೆನೇ ನಾವು ಕಟ್ ಮಾಡಿಕೊಂಡ್ರೆ ಕೆಳಗಡೆ ನೋಡಿ ಇಲ್ಲೆಲ್ಲ ಸಣ್ಣ ಸಣ್ಣ ಚಿಗುರುಗಳು ಬರ್ತಾ ಇದೆ. ಆ ಪೋರ್ಷನ್ನ ನಾನು ಬಿಟ್ಬಿಡ್ತೀನಿ. ಕೆಲವೊಂದು ಆ ಭಾಗದಲ್ಲಿ ಬಂದಿರುವಂಥ ಚಿಗುರನ್ನು ನಾವು ನೆಟ್ಕೊಂಡ್ರೂ ಕೂಡ ಸಸಿಗಳನ್ನು ಮಾಡ್ಕೋಬೋದು. ಹಾಗಾಗಿ ಕೆಲವು ಮರಿ ಆಗದೇ ಇದ್ದರೆ, ಸಸಿ ಬರದೇ ಹೋದರೆ ನಾವು ಆ ರೀತಿ ಕವಲುಗಳನ್ನು ನೆಟ್ಕೊಂಡ್ರೂ ಕೂಡ ಸಸಿಯಾಗಿ ಮುಂದಿನ ವರ್ಷಕ್ಕೆ ನಾವು ಹೊಸ ಗಿಡಗಳನ್ನು ಮಾಡ್ಕೋಬೋದು. ಹಾಗಾಗಿ ನೋಡಿ, ನಾನಿಲ್ಲಿ ಮೇಲ್ಗಡೆ ಆ ಹೂವಾಗಿರೋ ಪಾರ್ಟನ್ನು ಮಾತ್ರ ಕಟ್ ಮಾಡ್ತೀನಿ. ಅದಷ್ಟನ್ನು ಕಟ್ ಮಾಡಿ ನಾವು ಅದಕ್ಕೆ ಒಂದಷ್ಟು ಗೊಬ್ಬರಗಳನ್ನು ಹಾಕಿ ಮತ್ತು ನಾವು ಅದಕ್ಕೆ ಯಾವುದಾದ್ರೂ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಿ ಕೊಟ್ಟರೆ ಆ ಕೆಲವೊಂದು ಫಂಗಸ್ ಆಗಿಬಿಡುತ್ತೆ. ನೋಡಿ, ಎಲೆಗಳು ಇಲ್ಲಿ ಒಣಗಿದ ಎಲೆಗಳೆಲ್ಲ ಇರುತ್ತಲ್ಲ, ಹಾಗಾಗಿ ಫಂಗಸ್ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ನಾವು ಆ ಒಣಗಿದ ಹೂವನ್ನೆಲ್ಲ ಹಾಗೆ ಬಿಟ್ಟಾಗ ಪೋಷಕಾಂಶಗಳು ಸಾಕಾಗಲ್ಲ, ಮತ್ತು ಹೊಸ ಚಿಗುರು ಬರಲಿಕ್ಕೆ ನಾವು ಈ ರೀತಿ ಕಟ್ ಮಾಡಿ ಕೊಟ್ಟಾಗ ಮಾತ್ರ ಚೆನ್ನಾಗಿ ಚಿಗುರು ಬರುತ್ತೆ. ಯಾವುದೇ ಗಿಡ ಆದರೂ ಅಷ್ಟೇ, ನಾವು ಕಟ್ ಮಾಡಿ ಕೊಟ್ಟ ಮೇಲೆ ಹೊಸ ಚಿಗುರು ಬರುತ್ತೆ. ಹಾಗಾಗಿ ಆ ಪೋರ್ಷನ್ನೆಲ್ಲ ತೆಗೆದು, ಒಣಗಿದ ಎಲೆಗಳನ್ನು ತೆಗೆದು ನಾವು ಈ ರೀತಿ ಮಾಡೋದ್ರಿಂದ ಹೊಸ ಚಿಗುರು ಬರಲಿಕ್ಕೆ ಹೆಲ್ಪ್ ಆಗುತ್ತೆ.
ಮತ್ತೆ ಕೆಲವೊಂದು ಗಿಡಗಳು ಮತ್ತೆ ಹೂವಾಗತ್ತೆ ಈ ರೀತಿ ನಾವು ಮಾಡಿಕೊಟ್ಟಾಗ. ಹಾಗಾಗಿ ನಾವು ಈ ರೀತಿ ಕಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಒಣಗಿದ ಎಲೆಗಳನ್ನು ಎಲ್ಲ ತೆಗೆಯೋದು ತುಂಬ ಇಂಪಾರ್ಟೆಂಟು. ಆಮೇಲೆ ನೋಡಿ ಎಲ್ಲ ನೋಡಿ ಇಲ್ಲಿ ಹೊಸ ಹೊಸ ಚಿಗುರು ಬರುತ್ತಲ್ಲ ನೋಡಿ, ಈ ರೀತಿ ಕೆಲವೊಂದು ಮೊಗ್ಗುಗಳು ಬಂದಿದೆ ಕೆಳಗಡೆ ಎಲ್ಲ. ಈ ರೀತಿ ಬಂದಾಗ ನೋಡಿ ಈ ರೀತಿ ಕಟ್ ಮಾಡಬೇಕು. ಆ ಪೋರ್ಷನ್ನ ಬಿಟ್ಟು ಒಣಗಿರೋ ಪಾರ್ಟ್ ಮಾತ್ರ ನಾನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಕಟ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಮತ್ತೆ ಹೂ ಬಿಡುತ್ತೆ. ಅದು ಸ್ವಲ್ಪ ಸೈಜ್ ಸಣ್ಣ ಆದರೂ ಕೂಡ ಚೆನ್ನಾಗಿ ಹೂ ಬರುತ್ತೆ. ಫ್ರೆಂಡ್ಸ್, ನಾನು ಒಂದಷ್ಟು ಪ್ರಾಡಕ್ಟ್ ಲಿಂಕ್ಗಳನ್ನ ಹಾಕಿರ್ತೀನಿ. ಭತ್ತದ ಹೊಟ್ಟು, ಬೂದಿ ಎಲ್ಲ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಪ್ರಾಡಕ್ಟ್ ಲಿಂಕನ್ನು ಹಾಕಿರ್ತೀನಿ. ಬೇಕಾದರೆ ತರಿಸ್ಕೊಳ್ಳಿ ನೀವು ಫ್ಲಿಪ್ಕಾರ್ಟಿಂದ. ಒಳ್ಳೊಳ್ಳೆ ಪ್ರಾಡಕ್ಟ್ ಸಿಗತ್ತೆ ಆನ್ಲೈನಲ್ಲಿ. ನಮಗೆ ಗಾರ್ಡನಿಗೆ ಬೇಕಾಗುವ ಎಲ್ಲ ಐಟಮು ಸಿಗತ್ತೆ. ಅದನ್ನು ನೀವು ಬೇಕಾದರೆ ಬೈ ಮಾಡ್ಕೋಬೋದು. ನೋಡಿ, ಈ ರೀತಿ ಎಲ್ಲ ಕಟಿಂಗನ್ನು ತೆಗೆದುಬಿಡ್ತೀನಿ. ಹೊಸ ಚಿಗುರು ಬರುತ್ತೆ. ಆಮೇಲೆ ಅದನ್ನು ನಾವು ನೆಡೋದು ಹೇಗೆ ಅಂತ ನಾನು ನೆಡಬೇಕಾದ್ರೆ ನಿಮಗೆ ತೋರಿಸ್ತೀನಿ. ನೋಡಿ, ಇದರಲ್ಲಿ ಕೆಳಗಡೆ ಸಣ್ಣ ಮರಿಯಾಗಿದೆ. ಅದಕ್ಕೆ ನಾನು ಬಿಸಿಲು ತಾಕ್ತಾ ಇದ್ದರೆ ಗಿಡ ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ, ನಾನಿಲ್ಲಿ ನೀಮ್ ಆಯಿಲನ್ನು ಸ್ವಲ್ಪ soap water neem oil mix ಮಾಡಿ ನಾನಿಲ್ಲಿ ಎಲ್ಲ ಕಾಂಡಗಳಿಗೆ ಮತ್ತು ಮಣ್ಣಿಗೂ ಕೂಡ ಇದನ್ನು ಸ್ಪ್ರೇ ಮಾಡ್ತೀನಿ. ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಒಂದಷ್ಟು ಯಾವುದಾದ್ರೂ ಫಂಗಸ್ ಇದ್ದರೆ ಎಲ್ಲ ಸತ್ತು ಹೋಗ್ಬಿಡತ್ತೆ. ಇಲ್ಲಾಂದರೆ ನೀವು ಸೋಪ್ ವಾಟರ್ ಕೂಡ ನೀವು ಇದಕ್ಕೆ ಸ್ಪ್ರೇ ಮಾಡ್ಬೋದು. ಇಲ್ಲ ಅಡಿಗೆ ಸೋಡಾ ಇರುತ್ತಲ್ಲ, ಆ ಅಡಿಗೆ ಸೋಡಾನ 1 ಲೀಟ್ರ್ ನೀರಿಗೆ 1 ಸ್ಪೂನ್ ಅರ್ಧ ಸ್ಪೂನ್ ಹಾಕ್ಕೊಂಡು ಸ್ಪ್ರೇ ಮಾಡಿ ಒಂದಷ್ಟು ಫಂಗಸ್ ಎಲ್ಲ ಅದರಿಂದ ಕಂಟ್ರೋಲ್ ಆಗತ್ತೆ. ನೋಡಿ, ವೈಟ್ ವೆಲ್ಸ್ ಎಲ್ಲ ಬರುತ್ತೆ, ಇಲ್ಲ ಬ್ಲ್ಯಾಕ್ ಹೇನ್ ಥರ ಆಗತ್ತೆ. ಅದೆಲ್ಲ ಈ ಸೇವಂತಿಗೆ ಗಿಡಗಳಿಗೆ ಕಾಮನ್ ಆಗಿರುತ್ತೆ. ನಾವು ಅದನ್ನು ಸ್ಪ್ರೇ ಮಾಡೋದ್ರಿಂದ ಕಂಟ್ರೋಲ್ ಆಗತ್ತೆ. ನೋಡಿ, ಈ ರೀತಿ ಮಾಡಿ ನಾವು ಇದನ್ನು ಸ್ವಲ್ಪ ಒಂದು 2 ಗಂಟೆಗಳ ಕಾಲ ಆದರೂ ಬಿಸಿಲು ಬರೋವಂಥ ಜಾಗದಲ್ಲೇ ಇಡಬೇಕು. ತುಂಬ ನೆರಳಲ್ಲಿಟ್ಟರೆ ಇದು ತುಂಬ ಚೆನ್ನಾಗಿ ಬರಲ್ಲ. ನೋಡಿ, ಹಾಗೆ ನಾನಿಲ್ಲಿ ಗೊಬ್ಬರಗಳನ್ನು ಹಾಕಬೇಕು ಈಗ. ಯಾಕಂದರೆ ನಾವು ಹಾಕಿರೋದೆಲ್ಲ ಒಂದಷ್ಟು ಆಲ್ಮೋಸ್ಟ್ ಎಲ್ಲ ಅದು ಗಿಡ ಅಬ್ಸರ್ವ್ ಮಾಡಿಕೊಂಡು ಖಾಲಿಯಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ವರ್ಮಿ ಕಂಪೋಸ್ಟು ಮತ್ತು ಕಹಿ ಬೇವಿನ ಹಿಂಡಿ, ಯಾವುದೇ ರೀತಿ ಫಂಗಸ್ ಆಗಬಾರ್ದು ಅಂತ ಅದನ್ನು ತಗೊಂಡು ಮಿಕ್ಸ್ ಮಾಡಿಕೊಂಡು ಈ ಗಿಡಗಳಿಗೆಲ್ಲ ಹಾಕ್ತೀನಿ. ಯಾಕಂದರೆ ನಮಗೆ ಈಗ ಸಸಿ ಬೇಕಲ್ಲ ಮುಂದಿನ ವರ್ಷಕ್ಕೆ, ಅದಿಲ್ಲ ಅಂದರೆ ಸಸಿ ಬರಲ್ಲ. ಮತ್ತು ಈ ರೀತಿ ಮಾಡಿಕೊಟ್ರೆ ಮತ್ತೊಂದು ಸಾರಿ ಹೂವಾಗತ್ತೆ ಇದು ಕೆಲವು ಗಿಡಗಳು. ಹಾಗಾಗಿ ಮಣ್ಣನ್ನು ಲೂಸ್ ಮಾಡಿಕೊಂಡು ನಾನು ಒಂದು ಸ್ವಲ್ಪ ಗೊಬ್ಬರಗಳನ್ನು ಹಾಕಿ ಕೊಡ್ತೀನಿ. ಈಗ ನೋಡಿ, ಅಲ್ಲಿ ಸಸಿ ಬಂದಿದೆ ಕೆಳಗಡೆ ಕಾಣ್ತಾ ಇರ್ಬೋದು. ಆ ಸಸಿನ ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಮಾಡಲ್ಲ ನೋಡು. ಹಾಗೆ ನಾನು ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಕೊಂಡು ಇದಕ್ಕೆ ಈ ಗೊಬ್ಬರಗಳನ್ನು ಹಾಕಿ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಇದನ್ನು ತುಂಬ ನೆರಳಲ್ಲಿಟ್ಟರೆ ಗಿಡ ಚೆನ್ನಾಗಿ ಬರಲ್ಲ, ಯಾಕಂದರೆ ಅದಕ್ಕೆ ತುಂಬ ಬಿಸಿಲು ಕೂಡ ಬೇಕಾಗತ್ತೆ. ಒಂದು 2ರಿಂದ 3 ಗಂಟೆಗಳ ಕಾಲ ಬಿಸಿಲು ಬರುವಂಥ ಜಾಗದಲ್ಲಿ ನಾವು ಇದನ್ನು ಇಡಬೇಕಾಗತ್ತೆ. ಹಾಗಿದ್ದರೆ ಮಾತ್ರ ಸಸಿಗಳು ಬರುತ್ತೆ, ಇಲ್ಲಾಂದರೆ ಸಸಿ ಬರಲ್ಲ. ಕವಲುಗಳು ಚೆನ್ನಾಗಿ ಬಂದರೆ ಅದನ್ನು ಕೂಡ ನೆಟ್ಕೊಂಡು ನಾವು ಮುಂದಿನ ವರ್ಷಕ್ಕೆ ಸೇವ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಈ ಪಾಟ್ಗೆ ನೋಡಿ ಇಷ್ಟ ಹಾಕಿದರೆ ಸಾಕಾಗತ್ತೆ ಗೊಬ್ಬರಗಳನ್ನು. ತುಂಬ ಏನು ಹಾಕೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಗೊಬ್ಬರಗಳನ್ನು ಹಾಕಿ ಕೊಡಬೇಕು. ಇಷ್ಟು ಗೊಬ್ಬರನ ಹಾಕಿ ನಾನು ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿಕೊಂಡು ಗೊಬ್ಬರನ ಹಾಕಿ ಮತ್ತೆ ಸ್ವಲ್ಪ ಆ ಮಣ್ಣನ್ನು ಮೇಲೆ ಕೆಳಗೆ ಮಾಡಿ ಕೊಡ್ತೀನಿ. ಹಾಗೆ ನೀವು ಇದಕ್ಕೆ ಇನ್ನು ಒಂದು ತಿಂಗಳಿಗೆ ಒಂದು ಸಾರಿ ಯಾವುದಾದ್ರೂ ಲಿಕ್ವಿಡನ್ನು ಹಾಕ್ತಾ ಬನ್ನಿ, ಆಗ ತುಂಬ ಚೆನ್ನಾಗಿ ಬರುತ್ತೆ ಗಿಡ. ನಮಗೆ ಹೂವಾಗೋದು ಎಷ್ಟು ಮುಖ್ಯನೋ ಹಾಗೆ ಮರಿಗಳು ಬರೋದು ಅಷ್ಟೇ, ಸಸಿಗಳು ಬರೋದು ಅಷ್ಟೇ ಮುಖ್ಯ ಆಗಿರುತ್ತೆ. ಇಲ್ಲಾಂದರೆ ನಮಗೆ ಮುಂದಿನ ಸೀಸನ್ಗೆ ಸೇವಂತಿಗೆ ಗಿಡ ಇರಲ್ಲ. ಹಾಗಾಗಿ ಈ ರೀತಿ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ರೀತಿ ಮಾಡ್ಕೋಬೇಕಾಗತ್ತೆ ನಾವು. ಹಾಗಿದ್ರೆ ಮಾತ್ರ ಮುಂದಿನ ವರ್ಷಕ್ಕೆ ಸೇವ್ ಮಾಡ್ಕೋಬೋದು, ಇಲ್ಲಾಂದರೆ ನಮ್ಮ ಹತ್ರ ಇರಲ್ಲ. ಕೆಲವು ವೆರೈಟಿ ನಮ್ಮ ಹತ್ರ ಉಳಿಯೋದೇ ಇಲ್ಲ ಈ ರೀತಿ ಮಾಡದೆ ಹೋದರೆ. ನೋಡಿ, ಈ ರೀತಿ ಮಾಡಿ ಅದಕ್ಕೆ ಗೊಬ್ಬರಗಳನ್ನು ಹಾಕಿ ಕೊಡ್ತೀನಿ. ಹಾಗೆ ಒಂದಷ್ಟು ಬಿಸಿಲು ಬರುವಂಥ ಜಾಗದಲ್ಲಿ ಇಟ್ಕೋತೀನಿ. ಸೇವಂತಿಗೆ ಗಿಡ ತುಂಬ ಇಷ್ಟವಾದ ಹೂವು, ಆದರೆ ಅದನ್ನು ಬೆಳೆಯೋದು ಒಂದಷ್ಟು ಕಷ್ಟ ಆಗತ್ತೆ. ಯಾಕಂದರೆ ನಾವು ಮಣ್ಣಿಗೆ ನೀರನ್ನು ಹಾಕಿದ್ರೆ, ಹೆಚ್ಚು ನೀರು ಹಾಕಿದರೆ ಹಾಳಾಗಿಬಿಡತ್ತೆ. ಹಾಗಾಗಿ 2 ದಿವಸಕ್ಕೊಂದ್ಸರಿ ನೀರು ಹಾಕಿದರೆ ಸಾಕಾಗತ್ತೆ ಇದಕ್ಕೆ. ಇದಕ್ಕೆ ನೀರು ಜಾಸ್ತಿ ಆದಷ್ಟು ಫಂಗಸ್ ಹೆಚ್ಚಾಗತ್ತೆ, ಹಾಗಾಗಿ ನೀರನ್ನು ಕಡಿಮೆ ಹಾಕಬೇಕು. ಇನ್ಮೇಲೆ ನಾವು ತುಂಬ ಬಿಸಿಲು ಬರುವಂಥ ಜಾಗದಲ್ಲಿ ಇಡಲ್ವಲ್ಲ, ಹಾಗಾಗಿ 2 ದಿವಸಕ್ಕೆ ಒಂದು ಸಾರಿ ನೀರು ಹಾಕಿದರೆ ಸಾಕಾಗತ್ತೆ. ನೋಡಿ, ಈ ರೀತಿ ಎಲ್ಲ ಗಿಡಗಳಿಗೂ ನಾನು ಸ್ವಲ್ಪ ಗೊಬ್ಬರವನ್ನು ಹಾಕಿ ಸೇವ್ ಮಾಡಿ ಇಟ್ಕೋತೀನಿ. ನಾನು ಸಸಿಗಳು ಬಂದ ಮೇಲೆ ನೆಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching. Video ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಬಾಯ್.